ದರ್ಶನ್ ಅವರು ಅಂತ ವ್ಯಕ್ತಿ ಅಲ್ಲ, ಒಂದು ಅಷ್ಟು ಕ್ರೂರತನ ಇರುವಂತ ವ್ಯಕ್ತಿ ಅಲ್ಲ. ಸೊ ಈ ವ್ಯಕ್ತಿ ಬಗ್ಗೆ ನಾವು ಅಷ್ಟು ಸುಲಭವಾಗಿ ಡಿಸೈಡ್ ಮಾಡೋದು ತುಂಬಾ ತಪ್ಪು. ಯಾರೇ ಆಗ್ಲಿ ಅವ್ರ ಬಗ್ಗೆ ಹಿಂದೆ ಮುಂದೆ ತಿಳ್ಕೊಳ್ಳದೆ, ನಿಜಾಂಶ ಏನಾಗಿದೆ ಅಂತ ತಿಳ್ಕೊಳ್ಳದೆ ಮಾತಾಡೋದು ತುಂಬಾ ತಪ್ಪು. ಬ್ಯಾನ್ ಮಾಡೋಕೆ ಚಾನ್ಸೇ ಇಲ್ಲ. ಬ್ಯಾನ್ ಏನಕ್ಕೆ ಮಾಡ್ತಾರೆ? ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಯ್ತು. ಸೊ ಅದನ್ನ ಸಹಿಸ್ಕೊಳ್ಳೋಕಾಗದೆ ಇರೋರು ಈ ಈ ಟೈಮಲ್ಲಿ ಅದನ್ನ ಬೇರೆ ರೀತಿಯಲ್ಲಿ ಅಡ್ವಾಂಟೇಜ್ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಅಭಿಮಾನಿಗಳು ದಯವಿಟ್ಟು ಒಂದ್ ಸ್ವಲ್ಪ ತಾಳ್ಮೆಯಿಂದರಿ, ಡಿ ಬಾಸ್ಗೆ ಏನೂ ಆಗಲ್ಲ, ಅವ್ರು ತಪ್ಪು ಮಾಡಿರಲ್ಲ ಅಂತ ನನ್ನ ನಂಬಿಕೆ. ನಾವೆಲ್ಲರೂ ನಂಬೋಣ, ಆದಷ್ಟು ಬೇಗ ಡಿ ಬಾಸ್ ಹೊರಗಡೆ ಬರ್ತಾರೆ ಅಂತ. ನೋಡಿ, ಈ ಸಂದರ್ಭದಲ್ಲಿ ನಾವು ಏನೂ ಡಿಸೈಡ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ಏನ್ ನಡೀತು, ಇವರು ಕರ್ಸಿರೋದು ನಿಜಾನ ಇಲ್ಲ ಏನಾಗಿದೆ, ಇವರು ಅಲ್ಲಿ ಹೋಗಿರೋದು ನಿಜಾನ, ಇದೆಲ್ಲ ನಮ್ಗೆ ಏನೋ ಏನೂ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲ ಪೊಲೀಸರು ಅದನ್ನ ತುಂಬ ಸೀಕ್ರೆಟ್ ಆಗಿ ಕಾನ್ಫಿಡೆನ್ಷಿಯಲ್ ಆಗಿ ಇಟ್ಟಿರೋದ್ರಿಂದ ಸತ್ಯಾಂಶ ಹೊರಗಡೆ ಬರಬೇಕು, ತನಿಖೆ ಆಗಬೇಕು, ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ. ಸೊ ಇದೆಲ್ಲ ಆದಾಗ ನಮಗೆ ಗೊತ್ತಾಗುತ್ತೆ ಏನಾಗಿದೆ ಅಂತ ಹೇಳ್ಬಿಟ್ಟು. ನನಗೆ ಗೊತ್ತಿರೋ ಪ್ರಕಾರ ದರ್ಶನ್ ಅವರು ಅಂಥ ವ್ಯಕ್ತಿ ಅಲ್ಲ, ಒಂದು ಅಷ್ಟು ಕ್ರೂರತನ ಇರುವಂಥ ವ್ಯಕ್ತಿ ಅಲ್ಲ. ಎಷ್ಟೋ ಸಾವಿರಾರು ಜನಕ್ಕೆ ಊಟ ಹಾಕ್ತಾರೆ, ಬಡವ್ರಿಗೆ ಹೆಲ್ಪ್ ಮಾಡ್ತಿದ್ದಾರೆ, ಸುಮಾರು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಕೊರೋನಾ ಟೈಮಲ್ಲಿ ಝೂ ಅಲ್ಲಿರುವಂಥ ಎಷ್ಟೋ ಪ್ರಾಣಿಗಳಿಗೆ ಊಟ ಇಲ್ಲ ಅಂತೇಳಿ ಒಂದು ಕರೆ ಕೊಟ್ಟಿದ್ದಕ್ಕೆ ಅವ್ರ ಅಭಿಮಾನಿಗಳೆಲ್ಲರೂ ಸೇರಿ ದತ್ತು ತಗೊಂಡ್ರು ಎಷ್ಟೋ ಪ್ರಾಣಿಗಳನ್ನ. ಅದರಲ್ಲಿ ನಾನು ಒಂದು ಪ್ರಾಣಿನ ದತ್ತು ತಗೊಂಡಿದ್ದೀನಿ. ಸೊ ಈ ಥರ ಸುಮಾರು ಒಳ್ಳೊಳ್ಳೆ ಕೆಲಸ ಮಾಡಿರುವಂಥ ವ್ಯಕ್ತಿ. ಸೊ ಈ ವ್ಯಕ್ತಿ ಬಗ್ಗೆ ನಾವು ಅಷ್ಟು ಸುಲಭವಾಗಿ ಡಿಸೈಡ್ ಮಾಡೋದು ತುಂಬಾ ತಪ್ಪು. ಯಾರೇ ಆಗ್ಲಿ ಅವ್ರ ಬಗ್ಗೆ ಹಿಂದೆ ಮುಂದೆ ತಿಳ್ಕೊಳ್ಳದೆ, ನಿಜಾಂಶ ಏನಾಗಿದೆ ಅಂತ ತಿಳ್ಕೊಳ್ಳದೆ ಮಾತಾಡೋದು ತುಂಬಾ ತಪ್ಪು. ಗೊತ್ತಾಗುತ್ತೆ, ಏನೋ ತನಿಖೆ ಮಾಡಿದ್ದಾರೆ, ಎಲ್ಲ ಎವಿಡೆನ್ಸ್ಗಳು ತಗೊಂಡಿದ್ದಾರೆ, ನೋಡೋಣ ಏನು ನಡೆದಿದೆ ಅನ್ನೋದು ಹೊರಗಡೆ ಬರಲಿ, ಆಮೇಲೆ ನಾವು ಅದ್ರ ಬಗ್ಗೆ ಮಾತಾಡೋಣ. ಹನ್ನೆರಡು ವರ್ಷದಿಂದ ನಾನು ದರ್ಶನ್ ಅವ್ರನ್ನ ತುಂಬ ಹತ್ರದಿಂದ ನೋಡಿದ್ದೀನಿ. ಅವರು ಮಾತಲ್ಲಿ ಒರಟಷ್ಟೇ, ಆದರೆ ಆ ಒರಟಲ್ಲಿ ಒರಟು ಮಾತುಗಳಲ್ಲಿ ತುಂಬ ಪ್ರೀತಿ ಇದೆ. ನಾನೇ ಸುಮಾರು ಸತಿ ಹೋದಾಗ ಮಾತಾಡಿಸ್ತಾರೆ, ಏ ಬರ ಇಲ್ಲಿ, ಏನೋ ಇಷ್ಟು ದಿನ ಆಯಿತು, ಯಾಕೋ ಏನು ಯಾವ ಸಿನಿಮಾ ಮಾಡ್ತಿಲ್ಲ, ಅದು ಇದು ಅನ್ನೋ ಥರ ಮಾತಾಡ್ತಾರೆ, ಅಥವಾ ಸ್ವಲ್ಪ ರ್ಯಾಶ ಮಾತಾಡ್ತಾರೆ. ಬಟ್ ಹಂಗಂತ ಹೇಳ್ಬಿಟ್ಟು ಅವರು ಹೊರಗಡೆ ಬಂದು ಅಷ್ಟು ಕ್ರೂರತನ ಇರುತ್ತೆ ಅನ್ನೋದು ಡೆಫಿನೆಟ್ಲಿ ಅದು ತಪ್ಪದು. ಯಾಕಂದ್ರೆ ಅವ್ರನ್ನ ಅಷ್ಟು ಹತ್ರದಿಂದ ನಾನು ಇಷ್ಟು ವರ್ಷದಿಂದ ನೋಡಿರ್ಬೇಕಾದ್ರೆ ಎಲ್ಲೂ ಯಾವತ್ತೂ ನಾನು ಅವರು ಈ ತರ ಒಂದು ಕೆಲಸ ಮಾಡ್ತಾರೆ ಅಂತ ನಾನು ಊಹೆ ಕೂಡ ಮಾಡಿರ್ಲಿಲ್ಲ. ಬಟ್ ಇದು ಇವರು ಇವಾಗಲೂ ಅಷ್ಟೇ ಅವ್ರು ಮಾಡಿದಾರೆ ಅಂತ ನಾನು ನಂಬಲ್ಲ ಹಂಡ್ರೆಡ್ ಪರ್ಸೆಂಟ್. ನಾನು ಕಾಯ್ತಾ ಇದ್ದೀನಿ, ಏನ್ ತನಿಖೆ ಆಗುತ್ತೆ, ಏನ್ ನಡೆದಿದೆ ಅನ್ನೋದು ಹೊರಗಡೆ ಬರಲಿ, ಆಮೇಲೆ ಮಾತಾಡ್ತೀನಿ ನಾನು. ನೋಡಿ, ದೂರದಿಂದ ಮಾತಾಡೋದಕ್ಕೆ ಏನ್ ಬೇಕಾದ್ರೂ ಮಾತಾಡ್ಬೋದು. ಹತ್ರದಲ್ಲಿದ್ದಾಗ ನಾವು ನೋಡಿದೀವಲ್ಲ, ಪ್ರತಿಯೊಬ್ಬರನ್ನು ಅವ್ರು ಹೆಂಗೆ ಇರಲಿ, ಯಾವ ರೀತಿಯಾದ್ರೂ ಇರಲಿ, ಎಷ್ಟೊತ್ತಾದ್ರೂ ಇರಲಿ, ಊಟ ಮಾಡ್ಕೊಂಡು ಹೋಗು, ಹುಷಾರಾಗಿ ಹೋಗು, ಮನೆಗೆ ಹೋದ ತಕ್ಷಣ ಫೋನ್ ಮಾಡು ಅಂತಾರೆ. ಅದು ಕುಡ್ದಿದ್ದಾರೆ ಅನ್ನೋಷ್ಟು ಅಂದಿದ್ದಕ್ಕೆ ಅವ್ರ ಪಾಡಿಗೆ ಅವ್ರು ಇರ್ಬೋದಲ್ಲ, ಅವ್ರಿಗೇನಕ್ಕೆ ಅಷ್ಟೊಂದು ಕಾಳಜಿ? ಅವ್ರನ್ನ ಮೀಟ್ ಮಾಡಕ್ ಹೋಗಿದೀವಿ ಅಂದ್ರೆ ನೀನ್ ಕ್ಷೇಮವಾಗಿ ಹೋಗಿ ರೀಚ್ ಆಗು, ಅಲ್ಲಿ ಹೋದ್ಮೇಲೆ ಫೋನ್ ಮಾಡು ಅಂತ ಹೇಳ್ತಾರೆ ಅಂದ್ರೆ ಅಷ್ಟು ಕಾಳಜಿ ಇದೆ.
ಓಕೆ
ನನ್ನನ್ನು ನೋಡಕ್ ಬಂದಿದ್ದಾರೆ ಅಂದ್ರೆ ಅವ್ರು ಹುಷಾರಾಗಿ ಹೋಗ್ಬೇಕು, ಅವ್ರಿಗೊಂದು ಫ್ಯಾಮಿಲಿ ಇದೆ, ಅವ್ರ ಮನೆಗೆ ರೀಚ್ ಆದ್ಮೇಲೆ ನನಗೆ ಫೋನ್ ಮಾಡ್ಬೇಕು ಅನ್ನೋದು ಅಷ್ಟು ಕಾಳಜಿ ಇಟ್ಕೊಂಡು ಊಟ ಮಾಡ್ ಊಟ ಮಾಡ್ದಂಗೆ ಬಿಡಲ್ಲ, ಊಟ ಮಾಡ್ಕೊಂಡು ಹೋಗ್ಬೇಕು. ಅಷ್ಟು ಎಷ್ಟು ಒಂದು ಸಾವಿರಾರು ಜನ ಇರ್ತಾರೆ ಅವ್ರ ಬರ್ಡೇ ಟೈಮಲ್ಲಿ, ಆದ್ರೂ ಪ್ರತಿಯೊಬ್ಬರನ್ನು ಪರ್ಸ್ನಲ್ ಆಗಿ ಕೇರ್ ತಗೊಳ್ತಾರೆ. ಏ ಊಟ ಮಾಡ್ದೇನೋ, ಏ ಊಟ ಮಾಡ್ದೇನೋ, ಅದು ಅದೆಲ್ರಿಗೂ ಬರಲ್ಲ.
ಓಕೆ
ಅಷ್ಟು ಸಾವಿರಾರು ಜನ, ಲಕ್ಷಾಂತರ ಜನ ಅಭಿಮಾನಿಗಳು ಬರ್ತಾರೆ. ಆ ಕಡೆ ಅದನ್ನ ನೋಡ್ಬೇಕು, ಈ ಕಡೆ ಇವ್ರ ಫ್ರೆಂಡ್ಸ್ನು ನೋಡ್ಬೇಕು, ಆ ಕಡೆ ರಿಲೇಷನ್ ರಿಲೇಟಿವ್ಸ್ ನೋಡ್ಬೇಕು, ಡೈರೆಕ್ಟರ್ಗಳು ನೋಡ್ಬೇಕು, ಪ್ರೊಡ್ಯೂಸರ್ಗಳು ನೋಡ್ಬೇಕು. ಇಷ್ಟು ಎಲ್ಲರ ಮಧ್ಯೆ ಒಂದು ಸಣ್ಣ ಪುಟ್ಟ ಆರ್ಟಿಸ್ಟ್ಗಳು ಕೂಡ ಅವ್ರು ರೆಕಗ್ನೈಸ್ ಮಾಡಿ ಊಟ ಮಾಡ್ದ ಚಿನ್ನ ಊಟ ಮಾಡ್ಕೊಂಡು ಹೋಗೋ ಅಂತಾರೆ ಅಂದ್ರೆ ಅದು ಅವ್ರ ದೊಡ್ಡ ಗುಣ. ಹ್ಮ್ ಸೊ ಇದ್ರ ಬಗ್ಗೆ ನಾನು ಹೇಳೋದು, ಅವರು ಯಾವುದೇ ತರ ಸಿನಿಮಾ ಅಲ್ಲಿ ನೋಡಿ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅದ್ರ ಪ್ರಕಾರ ಅವ್ರು ಆಕ್ಟ್ ಮಾಡ್ತಾರೆ.
ಓಕೆ
ಮಾಸ್ ಸಿನಿಮಾಗಳು ಮಾಡಿ ಮಾಡಿ ಜನಕ್ಕೆ ಮಾಸ್ ಅನ್ನೋದು ಇಷ್ಟ ಅಂತ ಹೇಳ್ಬಿಟ್ಟು ಆ ಥರ ಒಂದು ಕ್ಯಾರೆಕ್ಟರ್ಗಳು ಡೈರೆಕ್ಟರ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಅವ್ರು ಯಾವ ಥರ ಸ್ಕ್ರಿಪ್ಟ್ ಮಾಡ್ಕೊಂಡ್ ಬಂದಿರ್ತಾರೆ ಆ ಥರ ಆಕ್ಟಿಂಗ್ ಮಾಡ್ತಾರೆ.
ಓಕೆ
ಸೊ ನಿಜ ಜೀವನದಲ್ಲಿ ಅವರಷ್ಟು ಸಾಫ್ಟ್ ಅಂಡ್ ಮಾತಲ್ಲಿ ಹೊಟ್ಟೆ ಹೊತ್ತು ಒಳಗಡೆಯಿಂದ ತುಂಬಾ ಸಾಫ್ಟು. ಪ್ರಾಣಿಗಳು ಬಂದ್ರೆ ತುಂಬಾ ಇಷ್ಟ, ಅಭಿಮಾನಿಗಳಂದ್ರೆ ಅವ್ರು ಎಲ್ಲೇ ಸಿಗ್ಲಿ ಬೈ ಮಿಸ್ಟೇಕ್ ಅವ್ರನ್ನ ಚೇಸ್ ಮಾಡ್ಕೊಂಡ್ ಬರ್ಬೇಕಾದ್ರೆ, ಫಾರ್ ಎಕ್ಸಾಂಪಲ್ ಸುಮಾರು ಸೋಷಿಯಲ್ ಮೀಡಿಯಲ್ಲಿ ವಿಡಿಯೋಸ್ ಎಲ್ಲ ನೋಡಿರ್ತೀರಿ ನೀವು, ಇವರು ಕಾರಲ್ಲಿ ಹೋಗ್ತಿರ್ತಾರೆ, ಹೋಗ್ಬೇಕಾದ್ರೆ ತುಂಬಾ ಸ್ಪೀಡಾಗಿ ಬೈಕಲ್ಲಿ ಬರ್ತಿರ್ತಾರೆ, ಗ್ಲಾಸ್ ಇಳಿಸಿ ಇವ್ರು ಸ್ಲೋ ಡೌನ್ ಮಾಡಿ ಬೈದ್ಬಿಟ್ಟು ಹೋಗ್ತಾರೆ.
ಹೌದು ಸರ್. ಹೌದು ಹೌದು.
ನಿಧಾನಕ್ಕೆ ಹೋಗ್ರು, ಏನಕ್ಕೆ ನನ್ ನನ್ ನೋಡೋದಕ್ಕೋಸ್ಕರ ನಿಮ್ಮ ಜೀವನ ಯಾಕೆ ಇದ್ ಮಾಡ್ಕೊಳ್ತೀರಾ, ಬನ್ನಿ ನಮ್ಮ ಮನೆ ಹತ್ರ ಬನ್ನಿ ಸಿಗ್ತೀನಿ, ಬಟ್ ಈ ತರ ಎಲ್ಲ ರೋಡಲ್ಲಿ ನೀವು ಸರ್ಕಸ್ ಮಾಡ್ಬಿಡಿ ಅಂತ ಬೈತಾರೆ. ಸೊ ಇಷ್ಟೊಂದು ಕಾಳಜಿ ಇರೋಂಥವ್ರು ನೀವೇ ಯೋಚನೆ ಮಾಡಿದ್ರ ಬಗ್ಗೆ.
ರಿಯಾಕ್ಷನ್.
ನಾನೊಂದು ನಿಜ ಹೇಳ್ತೀನಿ ನಿಮಗೆ ನೋಡಿ, ಅವರ ಸ್ವಂತ ಫ್ಯಾಮಿಲಿಯವ್ರನ್ನೇ ಒಳಗಡೆ ಬಿಡ್ಲಿಲ್ಲ. ನೀವೇ ನೋಡ್ದಂಗೆ ಸ್ಟೇಷನ್ ಸುತ್ತ ಪೆಂಡಾಲ್ ಹಾಕಿ ಶಾಮಿಯಾನಗಳು ಹಾಕಿ ಕ್ಲೋಸ್ ಮಾಡಿದ್ರು. ಯಾಕಂದ್ರೆ ಒಂದು ಗಲಾಟೆ ಆಗ್ಬಾರ್ದು, ಹೊರಗಡೆ ಏನೋ ನಡೀತಿದೆ ಅಂದ್ರೆ ಹೊರಗಡೆ ಬೇರೆ ಏನೇನೋ ಮಾತಾಡ್ತಾರೆ. ಸೊ ಇದೆಲ್ಲ ಏನು ಹೊರಗಡೆ ಬರಬಾರ್ದು, ಆ ತನಿಖೆ ಆಗೋ ತನಕ, ಇನ್ವೆಸ್ಟಿಗೇಷನ್ ಮಾಡೋ ತನಕ ಏನು ಹೊರಗಡೆ ಒಂಚೂರು ಬರಬಾರ್ದು ಅಂತ ಹೇಳ್ಬಿಟ್ಟು ತುಂಬಾ ಸ್ಟ್ರಿಕ್ಟ್ ಆಗಿ ಫ್ಯಾಮಿಲಿಯವ್ರನ್ನು ಕೂಡ ಹೊರಗಡೆ ಬಿಡೋದಕ್ಕೆ ತುಂಬಾ ರಿಸ್ಟ್ರಿಕ್ಷನ್ಸ್ ಇತ್ತು. ನಿಮಗೆ ಗೊತ್ತು, ಫ್ಯಾನ್ಸ್ ಒಂದ್ ಸ್ವಲ್ಪ ಚಾನ್ಸ್ ಸಿಕ್ಕಿದ್ರೆ ಫುಲ್ ಸ್ಟೇಷನ್ ನ ಮುತ್ತಿಗೆ ಹಾಕೊಂಡ್ಬಿಡ್ತಾ ಇದ್ರು. ಸೊ ಇದಕ್ಕೋಸ್ಕರ ಯಾರನ್ನೂ ಒಳಗಡೆ ಬಿಡ್ಲಿಲ್ಲ. ಹಂಗಾಗಿ ಯಾವ ಸೆಲೆಬ್ರಿಟಿನೂ ಒಳಗಡೆ ಹೋಗೋಕ್ಕಾಗಿಲ್ಲ, ಅವ್ರನ್ನ ಸಂಪರ್ಕ ಮಾಡೋಕ್ಕಾಗಿಲ್ಲ. ಅಂಡ್ ನಾನು ನನಗೆ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಸಿಕ್ಕಿದ್ರೆ ನಾನು ಹೋಗ್ತಾ ಇದ್ದೆ, ಬಟ್ ಅದು ಖಂಡಿತ ಮಾಡ್ಕೊಡ್ತಾ ಇರ್ಲಿಲ್ಲ. ಯಾಕಂದ್ರೆ ಇದು ತುಂಬಾ ಒಂಥರ ಈ ಕೇಸ್ ಏನಾಗುತ್ತೆ ಅನ್ನೋದು ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇದೆ. ಸೊ ಅದಕ್ಕೋಸ್ಕರ ಪೊಲೀಸರು ತುಂಬಾ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡಿ ಆ ಏನ್ ನಡೆದಿದೆ ಎಲ್ಲ ಈ ಒಂದು ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಬೇರೆ ತರದ ನ್ಯೂಸ್ಗಳು ಹೊರಗಡೆ ಬರಬಾರ್ದು ಅನ್ನೋ ಕಾರಣಕ್ಕೆ ಯಾರನ್ನೂ ಹೊರಗಡೆ ಬಿಟ್ಟಿಲ್ಲ, ಯಾರನ್ನೂ ಮೀಟ್ ಮಾಡಕ್ ಬಿಡ್ಲಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ವಿಜಯಲಕ್ಷ್ಮಿ ಅವರು ಮತ್ತೆ ಅವ್ರ ಮಗ, ಅದು ಬಿಟ್ರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಬಿಟ್ರೆ ಬೇರೆ ಲಾಯರ್ನ ಬಿಟ್ರೆ ಇನ್ಯಾರನ್ನೂ ಒಳಗಡೆ ಬಿಡ್ಲಿಲ್ಲ ಪೊಲೀಸರು. ಸೊ ಈ ಒಂದು ಕಾರಣಕ್ಕೆ ನಾನು ಅಭಿಮಾನಿಗಳು ಕೇಳೋದು ಇಷ್ಟೇ, ಅವರು ಸ್ಟೇಷನ್ ಇದ್ದಾಗ ಯಾರು ಬಂದಿಲ್ಲ ಮಾತಾಡಿಲ್ಲ ಅಂತಲ್ಲ, ಎಲ್ಲರೂ ಕಾಯ್ತಾ ಇದ್ದಾರೆ, ಏನಾಗಿದೆ ಅನ್ನೋದು ತಿಳ್ಕೊಳ್ಳೋದಕ್ಕೆ ಕಾಯ್ತಾ ಇದ್ದಾರೆ ಅಷ್ಟೇ. ಅದು ನಿಜ ಗೊತ್ತಾದ್ಮೇಲೆ ಎಲ್ಲರೂ ಮಾತಾಡ್ತೀವಿ, ಡೆಫಿನೆಟ್ ಆಗಿ ಮಾತಾಡ್ತೀವಿ. ನಮಗೂ ಇವತ್ತು ಕಾನ್ಫಿಡೆನ್ಸ್ ಇದೆ ದರ್ಶನ್ ಅಣ್ಣ ಇದು ಮಾಡಕ್ ಚಾನ್ಸೇ ಇಲ್ಲ. ಬಟ್ ಅದು ಏನನ್ನು ತಿಳ್ಕೊಬೇಕಲ್ಲ. ಈಗ ನಾನೊಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತೀನಿ, ಇಲ್ಲ ಅವ್ರು ಮಾಡೇ ಇಲ್ಲ ಅಂತ, ನಾಳೆ ಅಲ್ಲಿ ಪ್ರೂಫ್ ಅಲ್ಲಿ ಎವಿಡೆನ್ಸ್ ಅಲ್ಲಿ ಸಣ್ಣದಾಗಿ ಏನಾದ್ರು ಒಂಚೂರು ಬಂತು, ಇಲ್ಲ ಅವ್ರು ಇದ್ರು ಆ ಸ್ಪಾಟ್ ಅಲ್ಲಿ ಅನ್ನೋದು ಬಂತು ಅಂದ್ರೂ ಕೂಡ ತಪ್ಪಾಗುತ್ತೆ. ಸೊ ನಿಜ ತಿಳ್ಕೊಳ್ಳೋ ತನಕ ನಾವು ಮಾತಾಡೋದು ತಪ್ಪು. ನಾನು ಅಭಿಮಾನಿ ಕೇಳೋದು ಇಷ್ಟೇ, ತಾಳ್ಮೆಯಿಂದ ಇಡಿ, ಕೋರ್ಟ್ ಇದೆ, ಲಾಯರ್ ಇದ್ದಾರೆ, ಲಾಯರ್ ಕ್ಲಿಯರ್ ಕ್ಲಿಯರ್ ಆಗಿ ಜಸ್ಟಿಫೈ ಮಾಡ್ತಾ ಇದ್ದಾರೆ ದರ್ಶನ್ ಅವ್ರದ್ದು ಯಾವುದೇ ತರ ಪಾತ್ರ ಇಲ್ಲ ಇದರಲ್ಲಿ ಅಂತ. ಸೊ ಇದೆಲ್ಲ ನಿಜ ನಿಜಾಂಶಗಳು ಬರ್ಬೇಕು, ತನಿಖೆ ಆಗ್ಬೇಕು, ಚಾರ್ಜ್ ಶೀಟ್ ಆಗ್ಬೇಕು. ಇದಾದ್ಮೇಲೆ ಬೇಲ್ಗೆ ಅಪ್ರೂವ್ ಬೇಲ್ಗೆ ಅಪ್ಲೈ ಮಾಡ್ತಾರೆ. ಇದಾದ್ಮೇಲೆ ಒಂದೊಂದೇ ಇನ್ವೆಸ್ಟಿಗೇಷನ್ ಅಲ್ಲಿ ಹೊರಗಡೆ ಬರುತ್ತೆ. ಇವೆಲ್ಲ ಆಗೋ ತನಕ ಸ್ವಲ್ಪ ಅಭಿಮಾನಿಗಳು ತಾಳ್ಮೆಯಿಂದ ಇರಿ. ಎಲ್ಲ ಇಡೀ ಕನ್ನಡ ಇಂಡಸ್ಟ್ರಿನೇ ದರ್ಶನ್ ಅಣ್ಣ ಹಿಂದೆ ಇದೆ. ಬಟ್ ಇದು ಸಂದರ್ಭ ಅಲ್ಲ ಮಾತಾಡೋದಕ್ಕೆ ಪ್ರತಿಯೊಬ್ಬರಿಗೂ. ನಾವು ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಅದು ನಾಳೆ ತಪ್ಪಾಗಬಾರ್ದು. ಸೊ ನಿಜ ತಿಳ್ಕೊಳ್ಳೋ ತನಕ ಕಾಯೋಣ. ಅದು ಅಭಿಮಾನಿಗಳು ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ, ಒಂದ್ ಸ್ವಲ್ಪ ಕಾಯಿರಿ. ಅದೇ ಹೇಳಿದ ನಮ್ಮ ಏನಾಗುತ್ತೆ ಅನ್ನೋದು ಪ್ರೂವ್ ಆಗೋ ತನಕ ಏನು ಮಾಡೋಕ್ಕಲ್ಲ. ಅಂಡ್ ಬ್ಯಾನ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಬ್ಯಾನ್ ಏನಕ್ಕೆ ಮಾಡ್ತಾರೆ? ಯಾರು ತಪ್ಪೇ ಮಾಡಿಲ್ವಾ? ಇವ್ರು ತಪ್ಪು ಮಾಡಿದಾರೆ ಅನ್ನೋದು ಇನ್ನೂ ಪ್ರೂವ್ ಆಗ್ಬೇಕು.
ಹೌದು.
ಬ್ಯಾನ್ ಅನ್ನೋ ಪ್ರಶ್ನೆನೇ ಬರಲ್ಲ ಇಲ್ಲಿ.
ಓಕೆ.
ಎಕ್ಸಾಂಪಲ್, ಸುಮಾರು ಜನ ಬಾಲಿವುಡ್ ಆರ್ಟಿಸ್ಟ್ಗಳು ಕೂಡ ಇದ್ದಾರೆ. ನನ್ನ ಹೆಸರುಗಳು ಹೇಳಕ್ ಇಷ್ಟಪಡಲ್ಲ, ನಿಮಗೆ ಗೊತ್ತು.
ಓಕೆ.
ಸೊ ಅವರು ಬೇಲಲ್ಲಿದ್ದಾಗಲೇ ಹೊರಗಡೆ ಬಂದು ಶೂಟಿಂಗ್ ಮಾಡಿ ಮತ್ತೆ ಹೋಗಿ ಇದ್ದಾರೆ, ಪರ್ಮಿಷನ್ಸ್ ತಗೊಂಡು ಹೊರಗಡೆ ಬಂದಿದ್ರು. ಸೊ ಆ ಥರ ಇದೆ. ಬಟ್ ಇದು ಏನಾಗಿದೆ ಅನ್ನೋ ಕ್ಲಾರಿಟಿ ಸಿಗ್ಲಿ. ಈಗ ತಾನೇ ಹೋಗಿದ್ದಾರೆ, ಇನ್ವೆಸ್ಟಿಗೇಷನ್ಗಳೆಲ್ಲ ಆಗಿದೆ, ಎವಿಡೆನ್ಸ್ಗಳು ಕಲೆಕ್ಟ್ ಮಾಡಿದ್ದಾರೆ. ಏನ್ ಏನ್ ನಡೆದಿದೆ ಅನ್ನೋ ತಿಳ್ಕೊಳ್ಳೋ ತನಕ ಒಂದ್ ಸ್ವಲ್ಪ ಟೈಮ್ ಕೊಡಿ, ಅದಾದ್ಮೇಲೆ ನೋಡೋಣ. ಯಾರಿದ್ದಾರೆ ಯಾರಿಲ್ಲ ಅಂತಲ್ಲಮ್ಮ, ಇದು ಕಾನೂನು. ಯಾರೇ ತಪ್ಪು ಮಾಡಿದ್ರು ಅಲ್ಲಿ ಏನ್ ನಡೆದಿದೆ ಅನ್ನೋ ತಿಳ್ಕೊಳ್ಳೋ ತನಕ ಪೊಲೀಸರೇ ಆಗ್ಲಿ ಒಂದು ಕ್ಲಾರಿಟಿ ಕೊಡಕ್ಕಾಗಲ್ಲ, ಇಲ್ಲ ಇವರು ಆರೋಪಿ ಅಂತ. ಅದು ಈಗ ಇನ್ವೆಸ್ಟಿಗೇಷನ್ ಮಾಡೋದಕ್ಕೋಸ್ಕರ ಅವ್ರನ್ನ ಅಲ್ಲಿ ಕರ್ಕ ಕರ್ಸ್ಕೊಂಡು ಇಟ್ಕೊಂಡಿದ್ದಾರೆ ಅಷ್ಟೇ. ಇವ್ರು ಆರೋಪಿ ಅಂತ ಎಲ್ಲೂ ಪ್ರೂವ್ ಮಾಡ್ತಾ ಇಲ್ಲ. ಹೊರಗಡೆ ಜನ ಮಾತಾಡ್ಕೊಳ್ತಾರೆ, ಅವ್ರಿಗೆ ಆಗದಿರೋರು ಮಾತಾಡ್ಕೊಳ್ತಾರೆ. ಆ ಕಾಟೇರ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಯ್ತು.
ಹೌದು.
ಸೊ ಅದನ್ನ ಸಹಿಸ್ಕೊಳಕ್ ಆಗದೆ ಇರೋರ್ಗೆ ಈ ಈ ಟೈಮಲ್ಲಿ ಅದನ್ನ ಬೇರೆ ರೀತಿಯಲ್ಲಿ ಅಡ್ವಾಂಟೇಜ್ ಯೂಸ್ ಮಾಡ್ಕೊಳ್ತಾ ಇದಾರೆ. ಸೊ ಇದ್ರ ಬಗ್ಗೆ ಎಲ್ಲ ನಾವು ಮಾತಾಡೋದು ತಪ್ಪು. ಏನಾಗುತ್ತೋ ಅದನ್ನ ಫಸ್ಟ್ ಬರ್ಲಿ, ಇದೆಲ್ಲ ಇನ್ವೆಸ್ಟಿಗೇಷನ್ ಆಗಿರೋದೆಲ್ಲ ಹೊರಗಡೆ ಬರ್ಲಿ. ನನ್ನ ಪ್ರಕಾರ ಅವ್ರು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿರಲ್ಲ. ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ. ಅವರು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಅಲ್ಲಿ ಹೋಗಿದ್ದಾರೆ, ನಾನು ತಪ್ಪು ಮಾಡಿಲ್ಲ, ನಾನು ಬಂದೇ ಬರ್ತೀನಿ ಹೊರಗಡೆ ಅಂತ. ಕಾದ್ ನೋಡೋಣ, ಇನ್ನೊಂದ್ ಸ್ವಲ್ಪ ದಿನ ಎಲ್ರಿಗೂ ಗೊತ್ತಾಗುತ್ತೆ ನಿಜ ಏನು ಅನ್ನೋದು. ನಾನು ನಾನು ಹೇಳಿದ್ನಲ್ಲ, ಇವತ್ತು ನೀವು ಕೇಳಿದ್ರಿ ಏನ್ ಹೇಳ್ತೀರಾ ನೀವು ಇದ್ರ ಬಗ್ಗೆ ಅಂತ. ನನಗೆ ನಿಜಾಂಶ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಯಾವ ಪ್ರೆಸ್ಸರ್ಗೂ ಗೊತ್ತಿಲ್ಲ, ಲಾಯರ್ಗ್ ಬಿಟ್ರೆ, ಪೊಲೀಸರ್ಗ್ ಬಿಟ್ರೆ, ಜಡ್ಜಿಗ್ ಬಿಟ್ರೆ, ಜಡ್ಜ್ಗೂ ಇನ್ನೂ ಗೊತ್ತಿಲ್ಲ ಅನ್ಸುತ್ತೆ. ಸೊ ಯಾರಿಗೂ ಇನ್ನೂ ಏನು ನಿಜಾಂಶ ಗೊತ್ತಿಲ್ಲ. ಸುಮ್ಮನೆ ಮಾತಾಡೋದ್ರಲ್ಲಿ ಪ್ರಯೋಜನ ಇಲ್ಲ. ನಿಮ್ದು ಹಳೆ ದ್ವೇಷಗಳಿದೆಯಾ, ಅದು ನೀವು ಈ ಟೈಮಲ್ಲಿ ಅದನ್ನ ಎತ್ತಾಕಿ ಮಾತಾಡೋಂಥದ್ದು ಒಳ್ಳೇದಲ್ಲ. ಅವರು ನಾಳೆ ದಿವಸ ಏನೂ ಆಗಿಲ್ಲ, ಕ್ಲೀನ್ ಚೀಟ್, ಏನು ಇವ್ರದ್ದೊಂದು ಕೈವಾಡ ಇಲ್ಲ ಇದ್ರಲ್ಲಿ ಅಂತ ಎಲ್ಲ ಇನ್ವಾಲ್ವ್ಮೆಂಟ್ ಇದ್ರೂನು ಅಷ್ಟ್ರ ಮಟ್ಟಿಗೆ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಬಂದ್ರೆ ನಾಳೆ ಏನ್ ಮಾಡ್ತೀರಾ ನೀವು? ಇವತ್ತು ಇಷ್ಟೆಲ್ಲ ಮಾತಾಡಿದ್ರಿ ನೀವು, ನಾಳೆ ಅವ್ರ ಆರೋಪಿನೇ ಅಲ್ಲ, ಏನು ಮಾಡಿಲ್ಲ ದರ್ಶನ್ ಅವರು ಅಂತ ಪ್ರೂವ್ ಆದಾಗ ನೀವು ಅವಾಗ ಎಲ್ಲ ಮುಖ ಇಟ್ಕೊಳ್ತೀರಾ? ಇವತ್ತು ಇಷ್ಟು ಎಗರಾಡ್ತಾ ಇದೀರಲ್ಲ, ಇಷ್ಟೊಂದು ಮಾತಾಡ್ತಿದ್ದೀರಲ್ಲ, ನಾಳೆ ನೀವು ಎಲ್ಲ ಮುಖ ಇಟ್ಕೊಳ್ತೀರಾ? ನಿಮಗ್ ಗೊತ್ತಾ ಹೋಗ್ಲಿ ನಡೆದಿರೋದೇನು ಅಂತ ನಿಮಗ್ ಗೊತ್ತಾ? ಲಾಯರ್ ಆಗಿ ನಿನ್ನೆನೋ ಮೊನ್ನೆನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇನ್ನೋಸೆಂಟ್ ದರ್ಶನ್ ಅವರು, ಅವರು ಏನೂ ಮಾಡಿಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ನಾನು ಪ್ರೂವ್ ಮಾಡ್ತೀನಿ, ಸ್ವಲ್ಪ ದಿನ ಕಾಯಿರಿ, ಎಲ್ಲರೂ ತಾಳ್ಮೆಯಿಂದಿರಿ, ಎಲ್ಲರಿಗೂ ಹೇಳಿದ್ರೆ ಸುಮ್ಮನೆ ಊಹಾಪೋಹಗಳು ಮಾತಾಡಬೇಡಿ ಅಂತ. ಸೊ ಲಾಯರ್ಗೆನೆ ಇನ್ನೂ ಏನು ಡೀಟೇಲ್ಸ್ ಸರಿಯಾಗಿ ಗೊತ್ತಿಲ್ಲ, ಈಗೀಗ ಅವ್ರಿಗೆ ಇನ್ಫಾರ್ಮೇಶನ್ ಬರ್ತಿದೆ. ಏನು ಏನೋ ಗೊತ್ತಿದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಕಣ್ಣಾರೆ ನಾನು ನೋಡಿದೀನಿ ಅಂದ್ರೆ ನೀವು ಮಾತಾಡಿ, ನಾನು ಒಪ್ಕೊಳ್ತೀನಿ. ಗೊತ್ತಿಲ್ಲದೆ ಎಲ್ಲೋ ನ್ಯೂಸ್ ಚಾನೆಲ್ ನೋಡ್ಕೊಂಡು ಯಾರೋ ಏನೋ ಹೇಳಿದ್ರು ಅನ್ನೋದನ್ನ ನೋಡ್ಕೊಂಡು ನೀವು ಮಾತಾಡೋದು ತುಂಬಾ ತಪ್ಪು. ಯಾರ ಮನೆ ಹೆಣ್ಮಕ್ಳಾದ್ರೂ ಕೂಡ ಈ ತರ ಒಬ್ಬ ವ್ಯಕ್ತಿ ಬಂದು ಹಿಂಗ್ ಮಾಡಿದಾಗ ಜನರಲ್ ಆಗಿ ಒಂದು ಆಕ್ರೋಶ ಬರುತ್ತೆ, ಕೋಪ ಬರುತ್ತೆ, ಏನಪ್ಪ ಇವನು ಹಿಂಗ್ ಮಾಡಿದ್ದೇನೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು ಜನರಲ್ ನಾರ್ಮಲ್ ಆಗಿ ಒಂದು ವಲ್ಗರ್ ಮೆಸೇಜ್ ಕಳ್ಸಿದ್ರೇನೆ ಕೋಪ ಬರುತ್ತೆ. ಸೊ ಅಂಥದ್ರಲ್ಲಿ ರಿಯಾಕ್ಟ್ ಆಗಿದ್ದು ತಪ್ಪು ಅಂತ ನಾನು ಹೇಳಲ್ಲ, ರಿಯಾಕ್ಟ್ ಆಗಿದ್ದಾರೆ, ಬಟ್ ಏನಾಯ್ತು ಅನ್ನೋದು ಗೊತ್ತಿಲ್ಲ ನಮ್ಗೆ, ಅದು ತಿಳ್ಕೋಬೇಕು. ಅಭಿಮಾನಿಗಳು ದಯವಿಟ್ಟು ಒಂದ್ ಸ್ವಲ್ಪ ತಾಳ್ಮೆಯಿಂದರಿ, ಡಿ ಬಾಸ್ಗೆ ಏನೂ ಆಗಲ್ಲ, ಅವ್ರು ತಪ್ಪು ಮಾಡಿರಲ್ಲ ಅಂತ ನನ್ನ ನಂಬಿಕೆ. ನಾವೆಲ್ಲರೂ ನಂಬೋಣ, ಆದಷ್ಟು ಬೇಗ ಡಿ ಬಾಸ್ ಹೊರಗಡೆ ಬರ್ತಾರೆ ಅಂತ, ನಿಜಾಂಶಗಳು ಹೊರಗಡೆ ಬರುತ್ತೆ ಅಂತ. ಸೊ ದಯವಿಟ್ಟು ಯಾವ ನಮ್ಮ ಕನ್ನಡ ಇಂಡಸ್ಟ್ರಿ ಸಪೋರ್ಟ್ ಮಾಡ್ಲಿಲ್ಲ, ಬಂದಿಲ್ಲ ಅಂತ ಹೇಳ್ಬಿಟ್ಟು ನೀವು ಯಾರು ಅನ್ಕೋಬೇಡಿ. ಎಲ್ಲರೂ ಕಾಯ್ತಾ ಇದಾರೆ, ಸತ್ಯ ಏನು ಅಂತ ತಿಳ್ಕೊಳ್ಳೋದಕ್ಕೆ ಕಾಯ್ತಾ ಇದಾರೆ. ಒಂಚೂರು ಇನ್ಫಾರ್ಮೇಶನ್ ಸಿಗ್ಲಿ ನಮ್ಗೆಲ್ಲರಿಗೂ. ಇಡೀ ಕನ್ನಡ ಇಂಡಸ್ಟ್ರಿ ರೋಡ್ ಮೇಲಲ್ಲ, ಪರಪ್ಪನ ಅಗ್ರಹಾರ ಜೈಲ್ ಮುಂದೆ ನಿಂತ್ಕೊಂಡು ಬೇಕಾದ್ರೆ ನಾವು ಪ್ರತಿಭಟನೆ ಮಾಡೋಣ. ಡಿ ಬಾಸ್ ತಪ್ಪಾಗಿಲ್ಲ, ಅವ್ರನ್ನ ರಿಲೀಸ್ ಮಾಡ್ಬೇಕು ಅಂತ ಎಲ್ಲರೂ ಪ್ರತಿಭಟನೆ ಮಾಡೋಣ. ಆದ್ರೆ ಅಭಿಮಾನಿಗಳು ಈಗ ನೀವು ಅಷ್ಟೇ, ಅವನ್ ಬಂದಿಲ್ಲ, ಇವ್ನ್ ಬಂದಿಲ್ಲ, ಇವ್ರಿಗೆಲ್ಲ ಸಪೋರ್ಟ್ ಮಾಡಿದ್ರು ನೋಡಿ. ನಾವು ಮಾತಾಡ್ಬೇಕು ಅಂದ್ರೆ ನೀವು ಸೋಷಿಯಲ್ ಮೀಡಿಯಲ್ಲಿ ಮಾತಾಡ್ಬಿಡ್ತೀರಾ, ಬಟ್ ನಾವು ಒಬ್ಬ ಸೆಲೆಬ್ರಿಟಿಯಾಗಿ ಮಾತಾಡ್ಬೇಕು ಅಂದ್ರೆ ಸೊ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದಿರುತ್ತೆ ನಮ್ಗೆ. ಆ ರೆಸ್ಪಾನ್ಸಿಬಿಲಿಟಿನ ಇಟ್ಕೊಂಡು ನಿಜ ಗೊತ್ತಿದ್ರೆ ಮಾತ್ರ ನಾವು ಸ್ಟೇಟ್ಮೆಂಟ್ ಕೊಡ್ಬೇಕು. ಸುಮ್ ಸುಮ್ನೆ ಸ್ಟೇಟ್ಮೆಂಟ್ ಕೊಟ್ಟು ನಾಳೆ ಮತ್ತೆ ಅದನ್ನ ಪ್ರೆಸ್ ಅಲ್ಲೋ ಇನ್ನೊಂದ್ ಕಡೆನೋ ಅದ್ರ ಬಗ್ಗೆ ಚರ್ಚೆಗಳಾಗಿ ಅದನ್ನ ಎಳ್ದಾಡ್ಕೊಂಡು ಇದ್ ಮಾಡ್ಕೊಂಡು ಅದ್ ಮಾಡೋದು ಚೆನ್ನಾಗಿರಲ್ಲ. ನಿಜ ಗೊತ್ತಾಗಿದ ತಕ್ಷಣ ಪ್ರತಿಯೊಬ್ರು ಬರ್ತೀವಿ, ಯಾರ್ಯಾರು ಅಣ್ಣ ಸಪೋರ್ಟ್ ಮಾಡಿದ್ರು ಎಲ್ಲರೂ ಬರ್ತೀವಿ. ಯಾರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ನಾನಂತೂ ಖಂಡಿತ ಡೆಫಿನೆಟ್ ಆಗಿ ಅವ್ರ ಸಪೋರ್ಟಿಗೆ ಇದ್ದೇ ಇರ್ತೀನಿ. ನನಗೆ ಅಷ್ಟು ನಂಬಿಕೆ ಇದೆ ಅವ್ರು ತಪ್ಪು ಮಾಡಿರಲ್ಲ ಅಂತ. ಆದಷ್ಟು ಬೇಗ ಬರ್ತೀವಿ, ಸಪೋರ್ಟ್ ಮಾಡೇ ಮಾಡ್ತೀವಿ. ವೆಯ್ಟ್ ಮಾಡಿ, ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ.